ಹಲೋ ಹಾಯ್ ನಮಸ್ತೆ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಮಶ್ರೂಮ್ ಹೇಗೆ ನೀವು ಬೆಳಿಬೋದು ಅಂತ. ಇನ್ನೂ ಯಾರಿಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಶ್ರೂಮ್ ಹೇಗೆ ನೀವು ಬೆಳಿಬೋದು ಅಂತ ಈ ಸಂಚಿಕೆಯಲ್ಲಿ ನೋಡೋಣ.
ಇದಕ್ಕೆ ಮೇನಾಗಿ ಬೇಕಿರೋದು ಗೋಧಿ ಹುಲ್ಲು. ಗೋಧಿ ಹುಲ್ಲು ಸಿಗದೇ ಇರೋಕ್ಕಾಗಿ ನಾವು ಜೋಳದ ಕಣಕಿನ ಬಳಸ್ಕೊತಾ ಇದ್ದೀವಿ. ನಿಮಗೆ ಗೋಧಿ ಹುಲ್ಲು ಸಿಗ್ತಾಯಿದ್ರೆ ಗೋಧಿ ಹುಲ್ಲನ್ನ ಬಳಸ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಬರುತ್ತೆ ಗೋಧಿ ಹುಲ್ಲಲ್ಲಿ. ಇಲ್ಲದೇ ಇರೋರು ಈ ಜೋಳದ ಕಣಕಿನ ಬಳಸ್ಕೋಬೋದು. ಅದಕ್ಕಾಗಿ ನಾವು ಸಾಕು ಚಿಕ್ಕ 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 ಪೀಸಾಗಿ ಕನ್ವರ್ಟ್ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಚೆನ್ನಾಗಿರೋ ನೀರು ಅಂತೇನಿಲ್ಲ, ಯಾವ ನೀರಾದರೂ ಆಗುತ್ತೆ. ಇದಾದಮೇಲೆ ಬಿಸಿ ನೈಂಟಿ ಪಾಯಿಂಟ್ ನೈಂಟಿ ಡಿಗ್ರಿಯಷ್ಟು ಇದನ್ನ ಬಿಸಿ ಮಾಡಬೇಕು. ಅದಾದಮೇಲೆ ನಿಮಗೆ ಹುಲ್ಲನ್ನ ನೀರೊಳಗಡೆ ಹಾಕಿ ಒಂದು ಸಲ ಆ ಕಡೆ ಈ ಕಡೆ ಈ ಕಡೆ ತಿರುಗಾಡಿಸಿ ಒಂದು ಅರ್ಧ ಗಂಟೆ ಬೆಂದಾದಮೇಲೆ ಅದನ್ನ ಕೆಳಗಿಳಿಸಿ. ಇಳಿಸಿದಾದ್ಮೇಲೆ ಫ್ರೀ ಆಗಿರೋ ಚೆನ್ನಾಗಿ ಕ್ಲೀನಾಗಿರೋ ಜಾಗದಲ್ಲಿ ನೀರೆಲ್ಲ ತೆಗೆದು ಕ್ಲೀನಾಗಿರೋ ಜಾಗದಲ್ಲಿ ಒಣಗಾಕಿ. ಒಣಗಾಕಿರೋ ಹುಲ್ಲನ್ನ ಒಂದು ಸೆವೆಂಟಿ ಪರ್ಸೆಂಟ್ ಡ್ರೈ ಆಗಿರಬೇಕು, ಒಂದು ತರ್ಟಿ ಪರ್ಸೆಂಟ್ ತ್ಯಾವ ಇರಬೇಕು. ನೀವು ಹಿಂಗೆ ಮುಟ್ಟಿ ನೋಡಿದ ತಕ್ಷಣ ನಿಮ್ಮ ಕೈಗೆಲ್ಲ ನೀರು ಎತ್ತಿರಬಾರ್ದು. ಚೆನ್ನಾಗಿರೋ ಕವರಲ್ಲಿ ಒಂದು ಲೇಯರ್ ಹುಲ್ಲು ಹಾಕಿ, ಒಂದು ಲೇಯರ್ ಸ್ಪಮ್ ಹಾಕಿ, ಲೇಯರ್ ಬೈ ಲೇಯರ್ ಮಾಡ್ಕೋತಾ ಹೋಗಿ. ಅದಾದಮೇಲೆ ಈ ಸ್ಪಮ್ನ ಒಂದು ಲೇಯರ್ ಹುಲ್ಲು ಹಾಕಿದ ಮೇಲೆ ಆ ಸ್ಪಮ್ನ ಮೇಲಾಕಿ. ಅದಾದಮೇಲೆ ಒಂದು ಲೇಯರ್ನ ಹುಲ್ಲಾಕಿ ನೀಟಾಗಿ ಪ್ಯಾಕ್ನ ಮಾಡಿ. ಫ್ರೆಶ್ ಮಾಡಿ ಫ್ರೆಶ್ ಮಾಡಿ ಪ್ಯಾಕ್ ಮಾಡಿ. ನೀವು ಫ್ರೆಶ್ ಮಾಡ್ದೆ ಹೋದರೆ ಏನಾಗುತ್ತೆ ಅಂದರೆ ಗಾಳಿ ಒಳಗಡೆ ಆಗಿ ಚೆನ್ನಾಗಾಗಿ ಬರೋದಿಲ್ಲ. ಅದಾದಮೇಲೆ ಒಂದು ಲೇಯರು ಮತ್ತೆ ಒಂದು ಲೇಯರ್ನ ಹುಲ್ಲನ್ನ ಹಾಕಿದ್ರಲ್ಲ, ಮತ್ತೆ ಅದ್ರ ಮೇಲೆ ಇನ್ನೊಂದು ಲೇಯರು ಸ್ಪಮ್ ಹಾಕಿ. ನೀವು ಸ್ಪಮ್ ಹಾಕೋಕ್ಕಿಂತ ಮುಂಚೆ ಕೈನ ಸ್ಯಾನಿಟೈಸರಲ್ಲಿ ಇಲ್ಲ ಸಾಬೂನಲ್ಲಿ ಕ್ಲೀನಾಗಿ ಕೈ ತೊಳ್ಕೊಳ್ಳಿ. ಯಾಕಂದರೆ ಬ್ಯಾಕ್ಟೀರಿಯಾ ಇತ್ತಂದರೆ ಇದು ಸ್ಪಮ್ಮು ಹಾಳಾಗುತ್ತೆ. ನಿಮ್ಮ ಪೂರ್ತಿ ಪ್ರೊಸೀಜರ್ ಮುಗಿದ ಮೇಲೆ ಕವರ್ನ ನೀಟಾಗಿ ಪ್ಯಾಕ್ ಮಾಡಿ. ಯಾವುದೇ ಕಡೆಯಿಂದ ಗಾಳಿ ಅಥವಾ ಇಂತಿರೋ ಬ್ಯಾಕ್ಟೀರಿಯಾಗಳು ಹೋಗದೇ ಇರೋಂಗೆ ನೀಟಾಗಿ ಕವರ್ನ ಪ್ಯಾಕ್ ಮಾಡಿ. ಇದನ್ನು ಹದಿನೈದು ಇಲ್ಲ ಇಪ್ಪತ್ತು ದಿನಗಳ ಒಳಗಡೆ ನೀವು ಮಶ್ರೂಮ್ನ ನೋಡ್ಬೋದು.